Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಬೆಡ್ಸ್ಗಾಂವಲ್ಲಿದ್ದೀವಿ, ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶಿವರಾತ್ರಿ ದಿನ ಈ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಇದೆ, ಆಮೇಲೆ ವಿಡಿಯೋ ಹಾಕೋಕ್ಕಾಗಿಲ್ಲ. ಇವಾಗ ರಾಮಲಿಂಗೇಶ್ವರ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇದೊಂದು ಪುರಾತನವಾದ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಬನ್ನಿ ನೋಡ್ಕೊಂಡು ಬರೋಣ ಇವಾಗ.
ಕೆರೆ ಇದೆ, ಕೆರೆ ನೀರೆಲ್ಲ ಬತ್ತೋಗಿದೆ ನೋಡಿ. ಹಾಗೆ ಬಾವಿ ಬೇರೆ ಇದೆ, ಕೆರೆಯಲ್ಲೇ ಬಾವಿ ತೋಡಿದ್ದಾರೆ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡಿ, ಹಳೆ ಕಾಲದ ದೇವಸ್ಥಾನ. ಕ್ಲೀನಿಂಗ್ ಕೆಲಸ ಎಲ್ಲ ನಡೀತಾ ಇದೆ ಜಾತ್ರೆ ಪ್ರಯುಕ್ತ. Sirsi ಯಿಂದ ಸುಮಾರು ಒಂದು 20-25 ಕಿಲೋಮೀಟರ್ ಆಗುತ್ತೆ. ಕೆರೆಯಿಂದ ನೀರು ಹರಿದು ಬರೋ ಸೌಂಡ್ ಕೇಳಿಸ್ತಾ ಇದೆ, ಎಲ್ಲ ಕಡೆ ನೀರು ಸೌಂಡ್ ಕೇಳಿಸ್ತಾ ಇದೆ, ನೋಡ್ಬೋದು. ಪ್ರಶಾಂತವಾಗಿದೆ. ಯುಕ್ತ ಇಳಿ ಮಗ, ಅಲ್ಲೆಲ್ಲ ಹತ್ತಾಡ ಇಳಿ. ಪ್ರದಕ್ಷಿಣೆ ಹಾಕು, ಕೈ ಮುಖಂಡು ಪ್ರದಕ್ಷಿಣೆ ಹಾಕು. ನಿತ್ಕ ನಿತ್ಕ. ಸುತ್ತಲೂ ವಿಶಾಲವಾದ ಜಾಗವಿದೆ. ಶಿವರಾತ್ರಿಗೆ ಇಲ್ಲಿ 15, 16ಕ್ಕೆ 2 ದಿನ ಜಾತ್ರೆ ಆಗುತ್ತಂತೆ. ನಾವು ಆ್ಯಕ್ಚುಲಿ ಮೊದಲೇ ಶೂಟ್ ಮಾಡ್ತಾ ಇದ್ದೀವಿ ಇದನ್ನು. ಶಿವರಾತ್ರಿ ದಿನ ವಿಡಿಯೋ ನೋಡ್ತಾ ಇರ್ತೀರ ನೀವು. ಶಿವರಾತ್ರಿ ಪ್ರಯುಕ್ತ ನಿಮಗೆ ಶಿವನ ದೇವಸ್ಥಾನನ ತೋರಿಸ್ತಾ ಇದ್ದೀನಿ ನೋಡಿ. ರಾಮಲಿಂಗೇಶ್ವರ ದೇವಸ್ಥಾನ, ಬೆಡ್ಸ್ಗಾಂವ್, ಮುಂಡಗೋಡ್ ತಾಲೂಕು ಇದು. ಇದು ಶಿವನ ಎದುರಿಗೆ ನಂದಿ ಮೂರ್ತಿ ಇರುವಂಥದ್ದು. ಯುಕ್ತ ಇದಕ್ಕ
ನೋಡಿದ್ರೆ ರಾಮಲಿಂಗೇಶ್ವರ ದೇವಸ್ಥಾನ ಬೆಡ್ಸ್ಗಾಂವ್ ಹೇಗಿದೆ ಅಂತ. ಶಿವರಾತ್ರಿ ಹಬ್ಬದ ದಿನ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ಹಾಗೆ ಬಸವೇಶ್ವರ ದೇವಸ್ಥಾನದಲ್ಲಿ ವಸತಿ ಕೆರೆಯ 25ನೇ ವರ್ಷದ ರಜತ ಮಹೋತ್ಸವ ನಡೀತಾ ಇತ್ತು. ಒಂದು 3-4 ದಿನದ ಕಾರ್ಯಕ್ರಮ ಇದೆ ಅಲ್ಲಿ. ಇವಾಗಲೂ ಕೂಡ ಇನ್ನೊಂದು ದಿನ ಬಾಕಿ ಇದೆ. ಹಾಗೆ ಅಲ್ಲಿ ಒಂದಿನ ಕೂಡ ವಿಸಿಟ್ ಮಾಡಿದ್ವಿ. ಕಾರ್ಯಕ್ರಮ ನಡೀತಾ ನೋಡ್ತಾ ಇರ್ಬೋದು.
ಹೊಸ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ದೀಪಾಲಂಕಾರ ನೋಡ್ತಾ ಇರ್ಬೋದು. RTOದಿಂದ ಹುಬ್ಳಿ ರೋಡ್ ಎಂಟ್ರೆನ್ಸ್ವರೆಗೆ ಇತ್ತು. ದೇವಸ್ಥಾನದಲ್ಲಿ ಸತತ 3 ದಿನಗಳ ಕಾಲ ಧಾರ್ಮಿಕ ಕಾರ್ಯಕ್ರಮಗಳು, ಆಮೇಲೆ ಭಜನಾ ಸೇವೆ ಎಲ್ಲ ನಡೀತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಸವೇಶ್ವರ ದೇವಸ್ಥಾನ ಅಂತ. ಇವತ್ತು ಕೂಡ ಕೊನೆಯ ದಿನದ ಕಾರ್ಯಕ್ರಮ. ಹಾಗೆ ಶಿವರಾತ್ರಿ ಹಬ್ಬದ ದಿನ ಎಸಳೆ ಈಶ್ವರ ದೇವಸ್ಥಾನ ಕೂಡ ಹೋಗಿದ್ರು ದೀಪಕರು ಮತ್ತು ಯುಕ್ತ. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಪುಟ್ಟ ಲಾಗು, ಒಂಥರ ಟೆಂಪಲ್ ಟೂರ್ ಲಾಗ್ ಅಂತ ಹೇಳ್ಬೋದು. ಶಿವರಾತ್ರಿ ಪ್ರಯುಕ್ತ ಏನೆಲ್ಲ ಸ್ಪೆಷಲ್ ಇತ್ತು ಅಂತ. ಹಾಗೆ Sirsi ಯಲ್ಲಿ ಜಾತ್ರೆ ಅಪ್ಡೇಟ್ಸನ್ನು ಕೂಡ ನೆಕ್ಸ್ಟ್ ಲಾಗಲ್ಲಿ ಕೊಡ್ತೀನಿ. ರೋಡೆಲ್ಲ ಇವಾಗ ನಡೀತಾ ಇದೆ. ಆಮೇಲೆ ತರಕಾರಿ ಮಾರ್ಕೆಟ್ ಕೂಡ ಮರಾಠಿ ಕೊಪ್ಪ ಕ್ರಾಸ್ಗೆ ಬಂದಿದೆ. ಇನ್ನೇನು ಬಸ್ ಸ್ಟ್ಯಾಂಡ್ ಕೂಡ ಶಿಫ್ಟ್ ಆಗುತ್ತೆ. ನೆಕ್ಸ್ಟ್ ಲಾಗಲ್ಲಿ Sirsi ಅಪ್ಡೇಟ್, ಜಾತ್ರೆ ಅಪ್ಡೇಟ್ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಇವತ್ತಿನ ಪುಟ್ಟ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
ಯಾವಾಗ ಬಂದಿದೆ ಮಾರ್ಕೆಟ್ ಇಲ್ಲಿ?
Bye bye.
ಎಷ್ಟು 4-5 ದಿವಸ ಆಯ್ತಾ?